ವಶೀಕರಣ ಪ್ರಕ್ರಿಯೆ ಎಂಬುದು ನಮಗೆ ಇಷ್ಟವಾದವರನ್ನು ಹಾಗೆ ಇತರರನ್ನು ನಮ್ಮ ಕೈವಶ ಮಾಡಿಕೊಳ್ಳಲು ಉಪಯೋಗಿಸ್ತಾರೆ. ಯಾರಾದರೂ ಸಹ ನಮ್ಮ ಮಾತುಗಳನ್ನು ಕೇಳಬೇಕಾದರೆ ಅಥವಾ ಆ ವ್ಯಕ್ತಿಗಳು ನಾವು ಹೇಳಿದ ಹಾಗೆ ನಡೆದುಕೊಳ್ಳಲು ನಮಗೆ ಅನುಕೂಲಕರವಾಗಲು ವಶೀಕರಣ ತಂತ್ರಶಾಸ್ತ್ರಗಳಲ್ಲೇ ಅನೇಕ ರೀತಿಯ ತಂತ್ರ ಉಪಾಯಗಳಿರುತ್ತವೆ. ಅವುಗಳಲ್ಲಿ ಲವಂಗಗಳನ್ನು ಬಳಸಿ ಯಾವುದೇ ವ್ಯಕ್ತಿಯ ಮನಸ್ಸನ್ನು ನಮ್ಮ ಹತೋಟಿಯಲ್ಲಿಟ್ಟುಕೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಈ ವಶೀಕರಣ ತಂತ್ರಗಳನ್ನು ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳಿಗಾಗಿ ಅಥವಾ ದುರುದ್ದೇಶಕ್ಕಾಗಿ ಬಳಸಿಕೊಳ್ಳಬಾರದು. ಒಂದು ವೇಳೆ ಈ ಪ್ರಕ್ರಿಯೆಯನ್ನು ದುರಾಲೋಚನೆಯಿಂದ ಪ್ರಯತ್ನಿಸೋದರಿಂದ ಇವುಗಳಿಂದ ನೀವು ಯಾವುದೇ ರೀತಿಯಾದಂತಹ ಶುಭ ಫಲವನ್ನು ಪಡೆಯಲು ಸಾಧ್ಯವಿರುವುದಿಲ್ಲ. ನಿಮ್ಮ ಉದ್ದೇಶ ಸರಿಯಿದ್ದು ಧರ್ಮಬದ್ಧವಾದಂತಹ ಕೋರಿಕೆಗಳನ್ನು ಪಡೆಯಲು ಈ ತಂತ್ರ ಅದ್ಭುತವಾದಂತಹ ಶುಭ ಫಲವನ್ನು ನೀಡುತ್ತದೆ. ನೀವು ನಿಮ್ಮ ಕುಟುಂಬ ಸದಸ್ಯರು ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ನಿಮ್ಮ ಮಕ್ಕಳು, ನಿಮ್ಮ ಸೋದರ ಅಥವಾ ಸೋದರಿ, ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ, ಹೀಗೆ ನೀವು ಬಯಸಿದಂತಹ ವ್ಯಕ್ತಿಗಳು ನಿಮ್ಮ ಮಾತುಗಳನ್ನು ಕೇಳಲು, ಸದಾಕಾಲ ಆ ವ್ಯಕ್ತಿ ನಿಮ್ಮೊಂದಿಗೆ ಪ್ರೀತಿಯಿಂದಿರಲು ಈ ತಂತ್ರವನ್ನು ಬಳಸಿಕೊಳ್ಳಬಹುದು. ಹಾಗೆ ಪ್ರೇಮಿಗಳೂ ಸಹ ತಾವು ಪ್ರೀತಿಸಿದಂತಹ ತಮ್ಮ ಪ್ರೇಮಿ ಸಣ್ಣ ಪುಟ್ಟ ವಿಚಾರಗಳಿಗೆ ಬೇಸತ್ತು ಪ್ರೀತಿಯಲ್ಲಿ ಕಿರಿಕಿರಿ, ಕೆಲವೊಂದು ಬಾರಿ ಆ ಪ್ರೇಮಿ ನಿಮ್ಮಿಂದ ದೂರ ಹೋಗಲು ಪ್ರಯತ್ನಿಸುತ್ತಿರುವಾಗ ಇಂತಹ ಸಮಸ್ಯೆಗಳಿರ್ತಕ್ಕಂತಹ ಯಾರಾದರೂ ಸಹ ಈ ಉಪಾಯವನ್ನು ಮಾಡೋದ್ರಿಂದ ಆ ವ್ಯಕ್ತಿಗಳು ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳುವಂತಹ ಅವಕಾಶಗಳಿರ್ತದೆ. ಒಳ್ಳೆಯ ಉದ್ದೇಶಕ್ಕಾಗಿ ಈ ಒಂದು ಉಪಾಯವನ್ನು ತಾವು ಪ್ರಯತ್ನ ಮಾಡಬಹುದು. ದಂಪತಿಗಳಲ್ಲಿ ಹೊಂದಾಣಿಕೆ ಇಲ್ಲದಿರುವಂತಹ ಕುಟುಂಬದಲ್ಲಿ ತನ್ನ ಪತಿಗಾಗಿ ಪತ್ನಿಯು, ಪತ್ನಿಗಾಗಿ ಪತಿಯೂ ಸಹ ಈ ತಂತ್ರವನ್ನು ಪ್ರಯತ್ನಿಸಬಹುದು. ಕೆಲವೊಮ್ಮೆ ಕುಟುಂಬದಲ್ಲಿ ಪತಿಯು ಪರಸ್ತ್ರೀ ವ್ಯಾಮೋಹದ ಬಲೆಯಲ್ಲಿ ಬಿದ್ದು ಪತ್ನಿಯನ್ನು ಕೀಳಾಗಿ ನೋಡುವ ಪುರುಷನನ್ನು ತಮ್ಮ ಜೀವನವನ್ನು ಸರಿಪಡಿಸಿಕೊಳ್ಳಬೇಕೆಂದು ಪತ್ನಿ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡಿಯೂ ಸಹ ಯಾವುದೇ ರೀತಿಯ ಪ್ರಯೋಜನವಾಗಿರುವುದಿಲ್ಲ. ಪತ್ನಿ ಎಷ್ಟೇ ಪ್ರಯತ್ನಿಸಿದರೂ ಆ ಮೂರ್ಖ ಪುರುಷನಿಗೆ ಇದ್ಯಾವುದೂ ಸಹ ಅರ್ಥವಾಗುವುದಿಲ್ಲ. ಇಂತಹ ಸಮಸ್ಯೆಯಲ್ಲಿರುವಂತಹ ಸ್ತ್ರೀಯರು ಈ ಉಪಾಯವನ್ನು ಪ್ರಯತ್ನಿಸಿ ಈ ತಂತ್ರದ ಲಾಭವನ್ನು ಪಡೆಯಬಹುದು.
ಆದರೆ ಮೊದಲಿಗೆ ನಾವು ಮಾಡುವಂತಹ ಈ ಕಾರ್ಯದಲ್ಲಿ ನಮಗೆ ನಂಬಿಕೆ ಇರಬೇಕು. ಪರಿಪೂರ್ಣವಾದ ನಂಬಿಕೆ ಮತ್ತು ಪರಿಶುದ್ಧವಾದ ಮನಸ್ಸಿನಿಂದ ತಂತ್ರವನ್ನು ಪ್ರಯತ್ನ ಮಾಡುವುದರಿಂದ ನಾವು ಶೀಘ್ರವಾಗಿ ಇವುಗಳಿಂದ ಶುಭ ಫಲವನ್ನು ಪಡೆಯಬಹುದು. ತಂತ್ರವನ್ನು ಮಾಡುವ ವಿಧಾನವನ್ನು ತಿಳಿಯುವ ಮುನ್ನ ನಿಮ್ಮಲ್ಲಿ ಇನ್ನೂ ಯಾರಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಚಾರ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ವಿಡಿಯೋವನ್ನು ಶೇರ್ ಮಾಡೋದ್ರಿಂದ ಅನೇಕರಿಗೆ ಈ ತಂತ್ರ ಉಪಯೋಗವಾಗುತ್ತದೆ. ಈ ತಂತ್ರವನ್ನು ಮಾಡಲು ನಮಗೆ ಚಿಕ್ಕದಾಗಿರ್ತಕ್ಕಂತಹ ಒಂದು ಕೆಂಪು ವಸ್ತ್ರ, ಹನ್ನೊಂದು ಲವಂಗಗಳು, ಸ್ವಲ್ಪ ಬಿಳಿಯ ಹಾಳೆ, ಹಾಗೆ ಒಂದು ಗಾಜಿನ ಪಾತ್ರೆ ಮತ್ತು ಕಲ್ಲುಪ್ಪಿನ ಅಗತ್ಯವಿರ್ತದೆ. ತಂತ್ರಶಾಸ್ತ್ರದಲ್ಲಿನ ಅತಿ ಶಕ್ತಿಶಾಲಿಯಾದಂತಹ ವಿಧಾನವನ್ನು ಮಾಡುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನ ಮಾಡಿ. ಮೊದಲಿಗೆ ಈ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಹಾಳೆಯ ಮೇಲ್ಭಾಗದಲ್ಲಿ ಈ ತಂತ್ರವನ್ನು ಯಾವ ವ್ಯಕ್ತಿಗಾದರೆ ಪ್ರಯತ್ನಿಸುತ್ತಿರುವಿರೋ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಬೇಕಾಗ್ತದೆ. ಬಿಳಿಯ ಹಾಳೆಯ ಮೇಲ್ಭಾಗದಲ್ಲಿ ನೀವು ಯಾವ ವ್ಯಕ್ತಿಗಾಗಿ ಈ ತಂತ್ರವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಮೇಲ್ಭಾಗದಲ್ಲಿ ಬರೆದುಕೊಳ್ಬೇಕು. ಅದರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಬರೆದು ನಂತರ ನಿಮ್ಮ ಹೆಸರನ್ನು ಈ ಬಿಳಿಯ ಹಾಳೆಯ ಮೇಲ್ಭಾಗದಲ್ಲಿ ಬರೆದುಕೊಳ್ಬೇಕು. ನೆನಪಿರಲಿ, ಹೆಸರುಗಳನ್ನು ಬರೆಯುವಾಗ ನೀವು ಬಯಸಿದಂತಹ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರಾದರೆ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕೋ ಆ ವ್ಯಕ್ತಿಯ ಹೆಸರನ್ನು ಮೇಲ್ಭಾಗದಲ್ಲಿ ಬರೆದಿರಬೇಕು. ಮಧ್ಯದಲ್ಲಿ ಒಂದು ಪ್ಲಸ್ ಚಿಹ್ನೆ, ನಂತರ ನಿಮ್ಮ ಹೆಸರನ್ನು ಕೆಳಭಾಗದಲ್ಲಿ ಬರೆದುಕೊಂಡಿರಬೇಕು. ಈಗ ಈ ಬಿಳಿಯ ಹಾಳೆಯ ಹಿಂಭಾಗದಲ್ಲಿ ಇದು ಇದು ಹಾಳೆಯನ್ನು ತೆಗೆದುಕೊಂಡು ಇದರ ಹಿಂಬದಿಯಲ್ಲಿ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಯಂತ್ರವನ್ನು ರಚನೆ ಮಾಡಬೇಕಾಗ್ತದೆ. ಬಹಳ ಸರಳವಾಗಿರ್ತಕ್ಕಂತಹ ಯಂತ್ರ. ಮೊದಲಿಗೆ ಒಂದು ಚೌಕ ಆಕಾರವನ್ನು ಬರೆದುಕೊಳ್ಬೇಕು. ಹೀಗೆ ಚೌಕ ಆಕಾರವನ್ನು ಬರೆದುಕೊಳ್ಬೇಕು ಬಿಳಿಯ ಹಾಳೆಯ ಮೇಲ್ಭಾಗದಲ್ಲಿ ಈ ರೀತಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಯಾರಾದರೂ ಪ್ರಯತ್ನ ಮಾಡಬಹುದು. ಪುರುಷರು, ಸ್ತ್ರೀಯರು ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಇದಾದ ನಂತರ ಈ ಒಂದು ಯಂತ್ರದಲ್ಲಿ ಎಡಬದಿಗೂ ಬಲಬದಿಗೂ ನಾಲ್ಕು ನಾಲ್ಕು ಮನೆಗಳು ಬರುವ ರೀತಿ ಈ ರೀತಿ ಗೆರೆಗಳನ್ನು ಹಾಕ್ಕೊಳ್ಬೇಕು. ಎಡದಿಂದ ಬಲಭಾಗಕ್ಕೂ ಮೇಲಿಂದ ಕೆಳಭಾಗಕ್ಕೂ ನಾಲ್ಕು ಮನೆಗಳು ಬರುವ ರೀತಿ ಈ ರೀತಿ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ನಂತರ ಈ ಯಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಈ ಮನೆಗಳಲ್ಲಿ ಕೆಲವೊಂದು ದೈವಿಕ ಸಂಖ್ಯೆಗಳನ್ನು ಬರೆದುಕೊಳ್ಬೇಕಾಗಿರ್ತದೆ. ಆ ಸಂಖ್ಯೆಗಳು ಯಾವುದು ಎಂದರೆ ಇಪ್ಪತ್ತೆರಡು, ಹದಿನೆಂಟು, ಏಳು, ಹನ್ನೊಂದು. ಎರಡನೇ ಸಾಲಿನಲ್ಲಿ ಮೂವತ್ತ ಏಳು, ಹದಿನಾರು, ಒಂಬತ್ತು ಮತ್ತು ಹದಿನೆಂಟು. ಮೂರನೇ ಸಾಲಿನಲ್ಲಿ ಐವತ್ತ ಐದು, ಇಪ್ಪತ್ತ ಒಂದು, ಮೂವತ್ತ್ಮೂರು ಮತ್ತು ಹದಿನಾರು ಎಂಬ ಸಂಖ್ಯೆಗಳು. ಕೊನೆಯ ಸಾಲಿನಲ್ಲಿ ಒಂಬತ್ತು, ಇಪ್ಪತ್ತೇಳು, ಇಪ್ಪತ್ತ ಎರಡು ಮತ್ತು ಏಳು ಎಂಬಂತಹ ಸಂಖ್ಯೆಗಳನ್ನು ಬರೆದುಕೊಂಡಿರಬೇಕಾಗ್ತದೆ. ಸಂಖ್ಯೆಗಳನ್ನು ಬರೆದ ನಂತರ ಇದರ ಮೇಲೆ ನಮ್ಮಲ್ಲಿರ್ತಕ್ಕಂತಹ ಹನ್ನೊಂದು ಲವಂಗಗಳನ್ನು ಒಂದೊಂದಾಗಿ ಈ ಒಂದು ಯಂತ್ರದ ಮೇಲಿರಿಸಬೇಕಾಗ್ತದೆ. ಒಂದು ಲವಂಗವನ್ನು ತೆಗೆದುಕೊಳ್ಬೇಕು. ಹೀಗೆ ಬಲಗೈಯಲ್ಲಿ ಈ ರೀತಿಯ ಲವಂಗಗಳನ್ನು ತೆಗೆದುಕೊಂಡು ಒಂದೊಂದಾಗಿ ಈ ಯಂತ್ರದ ಮೇಲಿರಿಸಬೇಕು. ಪ್ರತಿಯೊಂದು ಲವಂಗವನ್ನು ಈ ಯಂತ್ರದ ಮೇಲಿಡುವಾಗ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಓಂ ನಮೋ ಕಾಳಿಕಾಯೇ ಓಂ ಶ್ರೀಂ ತ್ರೀಂ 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 ಅಮುಕಂ ವಶ್ಯಂ ಫಟ್ ಸ್ವಾಹ. ಈ ರೀತಿ ಮಂತ್ರವನ್ನು ಜಪ ಮಾಡಬೇಕು. ಒಂದು ಸರಿ ಮಂತ್ರ ಜಪ, ಒಂದು ಲವಂಗವನ್ನು ಇಡೋದು. ಇದೇ ರೀತಿ ಎರಡನೇ ಲವಂಗವನ್ನು ತೆಗೆದುಕೊಳ್ಳೋದು. ಹಾಗೆ ಓಂ ನಮೋ ಕಾಳಿಕಾಯೇ ಓಂ ಶ್ರೀಂ ತ್ರೀಂ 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 ಅಮುಕಂ ವಶ್ಯಂ ಫಟ್ ಸ್ವಾಹ. ಈ ರೀತಿ ಹನ್ನೊಂದು ಬಾರಿ ಮಂತ್ರವನ್ನು ಜಪ ಮಾಡಿಕೊಳ್ಳುತ್ತಾ ನಾವು ತೆಗೆದುಕೊಂಡಿರ್ತಕ್ಕಂತಹ ಈ ಒಂದು ಹನ್ನೊಂದು ಲವಂಗಗಳೇನಿದೆ, ಇಲ್ಲಿ ಹನ್ನೊಂದು ಲವಂಗಗಳನ್ನು ತೆಗೆದುಕೊಂಡಿದ್ದೇನೆ. ಹನ್ನೊಂದು ಬಾರಿ ಮಂತ್ರ ಜಪಗಳಿಗೆ ಹನ್ನೊಂದು ಲವಂಗಗಳನ್ನು ಸಹ ಈ ಒಂದು ಯಂತ್ರದ ಮೇಲಿರಿಸಬೇಕು. ಮಂತ್ರವನ್ನು ಈಗ ನಾನು ನಿಮಗೆ ಬರೆದು ತೋರಿಸುತ್ತೇನೆ. ಮಂತ್ರವನ್ನು ಜಪ ಮಾಡುವಾಗ ಕೆಲವೊಂದು ಸಣ್ಣ ಬದಲಾವಣೆ ಇರ್ತದೆ, ಅದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಓಂ ನಮೋ ಕಾಳಿಕಾಯೇ ಓಂ ಶ್ರೀಂ ತ್ರೀಂ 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 ಅಮುಕಂ ವಶ್ಯಂ ಫಟ್ ಸ್ವಾಹ. ಈ ಒಂದು ಮಂತ್ರವನ್ನು ತಾವು ಜಪಿಸುವಾಗ ಈ ಅಮುಕಂ ಎಂಬ ಪದವನ್ನು ಓದಬಾರದು. ಈ ಅಮುಕಂ ಎಂಬ ಪದವನ್ನು ತೆಗೆದು ಈ ಸ್ಥಳದಲ್ಲಿ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ನೀವು ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪ ಮಾಡ್ತಾ ಹನ್ನೊಂದು ಲವಂಗಗಳನ್ನು ಸಹ ನಾವೀಗ ಈ ಯಂತ್ರದ ಮೇಲೆ ಇರಿಸಿಕೊಂಡಿದ್ದೇವೆ. ಹನ್ನೊಂದು ಬಾರಿ ಮಂತ್ರ ಪಠಣೆಯಾದ ನಂತರ ಈ ಹಾಳೆಯಲ್ಲಿ ರಚಿಸ್ತಕ್ಕಂತಹ ಯಂತ್ರವನ್ನು ಈ ಲವಂಗಗಳನ್ನು ಸೇರಿ ಈ ರೀತಿ ಒಂದು ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಯಂತ್ರ ಹಾಗೆ ಇದರಲ್ಲಿರ್ತಕ್ಕಂತಹ ಲವಂಗಗಳನ್ನು ಬೆರೆಸಿ ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡಿ ಇದನ್ನು ನಾವು ಈ ಕೆಂಪು ವಸ್ತ್ರದಲ್ಲಿ ಸುತ್ತಬೇಕು. ಈ ರೀತಿ ನಿಮ್ಮ ಹತ್ರ ದಾ ಸ್ವಲ್ಪ ದಾರ ಇದ್ದರೆ ದಾರದಿಂದ ಸಹ ಸಹ ಈ ಒಂದು ವಸ್ತ್ರವನ್ನು ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಈ ಗಂಟನ್ನು ನೋಡಿ ಈ ರೀತಿ ಒಂದು ಗಾಜಿನ ಪಾತ್ರೆ ತೆಗೆದುಕೊಳ್ಬೇಕು. ಗಾಜಿನ ಪಾತ್ರೆಯ ತಳಭಾಗದಲ್ಲಿ ಈ ಒಂದು ವಸ್ತ್ರದಿಂದ ಸೇರಿಸಿದಂತಹ ಒಂದು ಗಂಟನ್ನು ಇಡಬೇಕು. ಈ ರೀತಿ ಬಹಳ ಸುಲಭವಾಗಿರ್ತಕ್ಕಂಥದ್ದು. ಈಗ ಈ ಗಾಜಿನ ಪಾತ್ರೆಯನ್ನು ಉಪ್ಪಿನಿಂದ ತುಂಬಬೇಕಾಗಿರ್ತದೆ. ಯಂತ್ರ ಸಂಪೂರ್ಣವಾಗಿ ಗಾಜಿನ ಪಾತ್ರೆಯಲ್ಲಿ ಮುಳುಗಬೇಕು. ಹಾಗೆ ನಾವು ಕಲ್ಲುಪ್ಪನ್ನು ತೆಗೆದುಕೊಂಡು ನಾವು ಈಗ ನೋಡಿ, ಯಂತ್ರ ಏನಿದೆ ಕೆಂಪು ವಸ್ತ್ರದಲ್ಲಿರ್ತಕ್ಕಂತಹ ಯಂತ್ರವನ್ನು ನಾವು ಈ ರೀತಿ ಕಲ್ಲುಪ್ಪಿಂದ ತುಂಬಬೇಕು. ಯಂತ್ರ ಮೇಲ್ಭಾಗದಲ್ಲಿ ಕಾಣಿಸಬಾರ್ದು, ಆ ರೀತಿ ನಾವು ಕಲ್ಲುಪ್ಪಿಂದ ತುಂಬಿಕೊಳ್ಬೇಕು. ಬಹಳ ಸರಳವಾಗಿರ್ತಕ್ಕಂಥದ್ದು, ಯಾರ ಸಹಾಯನೂ ಇಲ್ಲ. ನೀವಿರ್ತಕ್ಕಂತಹ ಮನೆಯಲ್ಲಿ ನಿಮ್ಮ ಕೈಗಳಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಹೀಗೆ ಸಂಪೂರ್ಣವಾಗಿ ನೋಡಿ ಈ ರೀತಿ ಉಪ್ಪಿನಿಂದ ತುಂಬಿಕೊಳ್ಬೇಕಾಗಿರ್ತದೆ. ಈಗ ಈ ಗಾಜಿನ ಪಾತ್ರೆಯನ್ನು ತಮ್ಮ ಬಲಗೈಯಲ್ಲಿ ಹಿಡಿದು ಈಗಾಗಲೇ ನೀವು ಯಾವ ಮಂತ್ರವನ್ನು ಹನ್ನೊಂದು ಬಾರಿ ಜಪ ಮಾಡಿರ್ತೀರಾ ಅದೇ ಮಂತ್ರವನ್ನು ಈ ಗಾಜಿನ ಪಾತ್ರೆಯನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದು ಆ ಮಂತ್ರವನ್ನು ಮತ್ತೊಮ್ಮೆ ಅಂದರೆ ನೂರ ಹದಿನಾರು ಬಾರಿ ಈ ಮಂತ್ರವನ್ನು ಪುನರ್ಪಠಣೆ ಮಾಡಬೇಕು. ಅಂದರೆ ನೂರ ಹದಿನಾರು ಬಾರಿ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ನೂರ ಹದಿನಾರು ಬಾರಿ ಮಂತ್ರವನ್ನು ಜಪಿಸುವಾಗ ಈ ಗಾಜಿನ ಪಾತ್ರೆ ನಿಮ್ಮ ಬಲಗೈಯಲ್ಲಿ ಇರಬೇಕು. ಮಂತ್ರ ಜಪಿಸಿದ ನಂತರ ನೂರ ಹದಿನಾರು ಬಾರಿ ಮಂತ್ರ ಜಪಿಸಿದ ನಂತರ ಈ ಒಂದು ಗಾಜಿನ ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿ ಯಾರೂ ಗಮನಿಸಿದಂತಹ ಸ್ಥಳದಲ್ಲಿಡಬೇಕು. ಈ ತಂತ್ರ ಮಾಡಿದಂತಹ ರಾತ್ರಿ ಸಮಯ ಎಲ್ಲವೂ ನಿಮ್ಮ ಮನೆಯಲ್ಲಿ ಯಾರೂ ಸಹ ಇದನ್ನು ಗಮನಿಸಬಾರದು. ಅಂತಹ ಸ್ಥಳದಲ್ಲಿ ಈ ಒಂದು ಪಾತ್ರೆಯನ್ನು ಇಟ್ಟಿರಬೇಕಾಗ್ತದೆ. ನಂತರದ ದಿನ ಸೂರ್ಯೋದಯ ಆದ ನಂತರ, ಸೂರ್ಯೋದಯದ ನಂತರ ಈ ಗಾಜಿನ ಪಾತ್ರೆಯನ್ನು ಯಾವುದಾದರೂ ನಿರ್ಜನ ಪ್ರದೇಶದಲ್ಲಿ ತೆಗೆದುಕೊಂಡು ಹೋಗಿ, ಅಂದರೆ ಜನಸಂದಣಿ ಇಲ್ಲದೇ ಇರತಕ್ಕಂತಹ ಪ್ರದೇಶಗಳಲ್ಲಿ ಈ ಒಂದು ಗಾಜಿನ ಪಾತ್ರೆ ಸಮೇತ ಈ ಒಂದು ಪಾತ್ರೆಯನ್ನು ಅಲ್ಲಿ ಬಿಸಾಡಿ ಬರ್ತಕ್ಕಂಥದ್ದು. ಹಾಗೆ ನಿರ್ಜನ ಪ್ರದೇಶದಲ್ಲಿ ಇವುಗಳನ್ನು ಬಿಸಾಡಲಿಕ್ಕೆ ಸಾಧ್ಯ ಇಲ್ಲ ಎಂದು ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಕ್ಕಂಥವ್ರು comment ಮಾಡ್ತಾರೆ.
ಯಾರು ನಿರ್ಜನ ಪ್ರದೇಶಕ್ಕೆ ಇದನ್ನು ತೆಗೆದುಕೊಂಡು ಹೋಗಿ ಬಿಸಾಡಿ ಬರಲಿಕ್ಕೆ ಅವಕಾಶವಿಲ್ವೋ, ನಿಮಗೆ ಹತ್ತಿರ ಇರತಕ್ಕಂತಹ ಬೇವಿನ ಮರದ ಬುಡದಲ್ಲಿ ಈ ಪಾತ್ರೆಯನ್ನು ಇರಿಸಿ ಬರಬಹುದು. ದೇವಸ್ಥಾನಗಳಲ್ಲಿ ಅಥವಾ ಊರಿನ ಹೊರಭಾಗದಲ್ಲಿ ಬೇವಿನ ಮರ ಇದ್ದರೆ ಆ ಬೇವಿನ ಮರದ ಬುಡದಲ್ಲಿ ಈ ಒಂದು ಗಾಜಿನ ಪಾತ್ರೆ ಸಮೇತ ಈ ಪಾತ್ರೆಯನ್ನು ಆ ಒಂದು ಬೇವಿನ ಮರದ ಬುಡದಲ್ಲಿಟ್ಟು ಅಲ್ಲಿಂದ ಬರಬಹುದು. ಅತೀ ಸರಳವಾಗಿರ್ತಕ್ಕಂಥದ್ದು ಮತ್ತು ಶಕ್ತಿಶಾಲಿಯಾದಂತಹ ಈ ತಂತ್ರ ಯಾವುದೇ ಖರ್ಚಿಲ್ಲದೆ ನಿಮ್ಮ ಸ್ವತಃ ಕೈಗಳಲ್ಲೇ ಪ್ರಯತ್ನ ಮಾಡಬಹುದು. ಈ ತಂತ್ರವನ್ನು ಯಾವುದೇ ಮಂಗಳವಾರ, ಶನಿವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಂದು, ಮಂಗಳವಾರ, ಶನಿವಾರ ಹಾಗೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಂದು ಮಧ್ಯಾಹ್ನ ಮೂರರಿಂದ ರಾತ್ರಿ ಹನ್ನೆರಡು ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನಿಸಬೇಕಾಗಿರ್ತದೆ. ಈ ತಂತ್ರವನ್ನು ಪ್ರಯತ್ನಿಸುವಾಗ ಯಾರೂ ನಿಮ್ಮನ್ನು ಗಮನಿಸಬಾರದು. ಆ ರೀತಿ ನೀವು ಎಚ್ಚರ ವಹಿಸಬೇಕು. ಈ ರೀತಿ ಒಂದು ತಂತ್ರವನ್ನು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ತಾವು ನಿಮ್ಮ ಕಾರ್ಯ ಯಶಸ್ವಿಯಾಗುವವರೆಗೂ ಯಾರಲ್ಲಿಯೂ ಸಹ ಹೇಳ್ಕೊಳ್ಬಾರ್ದು.